Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ನಿಮ್ಮ ಒಂದು ಪರ್ಸನ್ ಏನಿದಾರಲ್ಲ, ಅವರ ಪ್ರಸ್ತುತ ಪರಿಸ್ಥಿತಿ ಯಾವ ತರ ನಡೀತಾ ಇದೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗು. ನಿಮ್ಮ ಪರ್ಸನ್ ಸದ್ಯದ ಪರಿಸ್ಥಿತಿ ಯಾವ ತರ ಇದೆ ಅಂತ ತಿಳ್ಕೊಳ್ಳೋ ಅಂತ ಒಂದು ರೀಡಿಂಗು. ಯಾರೆಲ್ಲ ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರಿಗೆ ನಾನು ನನ್ನ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ. ನೀವು ಅದರ ಮೂಲಕ ನನಗೆ ವಾಟ್ಸ್ಆಪ್ ಅಥವಾ ಕಾಲ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಬಹುದು ರೀಡಿಂಗ್ಗೋಸ್ಕರ, ಓಕೆನಾ? ಇಲ್ಲಿ ನಾನಿವತ್ತು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಳ್ಳಿ. ಮತ್ತೆ ಆ ಒಂದು ಪರ್ಸನ್ ಯಾರಿದ್ದಾರೆ, ನೀವು ಯಾರ ಸಲುವಾಗಿ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ಪರ್ಸನ್ ನ ನೆನಪಿಸ್ಕೊಂಡು ಅಥವಾ ಅವರ ಮುಖನ ನೆನಪಿಸ್ಕೊಂಡು ಅಥವಾ ಹೆಸರು ಹೇಳ್ಕೊಂಡು ಈ ಒಂದು ರೀಡಿಂಗ್ ನ ನೋಡ್ಬೋದು. ಕಾರ್ಡ್ ಶಫಲ್ ಮಾಡುವಾಗಲೇ ಕಾರ್ಡು ಪಾಪಪ್ ಆಗ್ತಾ ಇದೆ. ಒಂದ್ ಕಾರ್ಡ್ ಪಾಪಪ್ ಆಯ್ತು, ನಾನು ಅದನ್ನ ತೆಗೆದು ಮತ್ತೆ ಕಾರ್ಡ್ಸ್ ಜೊತೆ ಸೇರಿಸ್ಕೊಂಡು ಮತ್ತೆ ರೀಡಿಂಗ್ ನ ಶುರು ಮಾಡಿದ್ದೀನಿ. ನೋಡೋಣ ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಗೆ ಏನೆಲ್ಲ ಬರುತ್ತೆ ಅಂತ ಹೇಳಿ. ನಾನು ಇಲ್ಲಿ ಐದು ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಕಾರ್ಡ್ಗಳ ಮುಖಾಂತರ ಉತ್ತರನ ಕೊಡ್ತಾ ಇದ್ದೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ, ಎಲ್ಲೂ ಮಿಸ್ ಮಾಡ್ದೇನೆ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್ ಇದು. ನೋಡೋಣ ಕಾರ್ಡ್ಸ್ ಅಲ್ಲಿ ಏನೇನೆಲ್ಲ ಬರುತ್ತೆ ಅಂತ ಹೇಳಿ. ಮೊದಲನೇ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ಕಪ್ಸ್ ಬಂದಿದೆ. ಸೊ ನೋಡೋಣ ನೈಟ್ ಆಫ್ ಕಪ್ಸ್ ಅಲ್ಲಿ ಏನೆಲ್ಲ ಬರುತ್ತೆ ಅಂತ ಹೇಳಿ. ಸೊ ಈ ಒಂದು ನೈಟ್ ಆಫ್ ಕಪ್ಸ್ ಬಂದ್ಬಿಟ್ಟು ಒಂದು ಫೈರ್ ಮತ್ತೆ ವಾಟರ್ ಎಲಿಮೆಂಟ್ಸ್ ಇರುವಂತ ಒಂದು ಕಾಂಬಿನೇಷನ್ ಕಾರ್ಡ್ ಇದು. ಈ ಒಂದು ಚಿತ್ರದಲ್ಲಿ ನೋಡಿರೋ ಪ್ರಕಾರ ಈ ವ್ಯಕ್ತಿ ಒಂದು ಒಂಥರ ತನ್ನನ್ನು ತಾನು ತುಂಬಾ ಹೀರೋ ಅನ್ನೋ ತರ ಫೀಲ್ ಮಾಡೋದು, ಅಥವಾ ನಾನು ತುಂಬಾ ಕಂಫರ್ಟಬಲ್ ಆಗಿದ್ದೀನಿ, ಅಥವಾ ನನ್ನ ಹತ್ರ ಎಲ್ಲ ಇದೆ ಅಂತ ಹೇಳಿ ಶೋ ಆಫ್ ಮಾಡುವಂಥದ್ದು ಆಗ್ತಾ ಇದೆ. ಅಂಡ್ ಅವರಿಗೆ ಅವರ ಜೀವನದಲ್ಲಿ ಬಹಳಷ್ಟು ವಿಷಯಗಳಿಗೆ ಕ್ವಶನ್ ಇದೆ. ಯಾಕೆ ಈ ತರ, ಯಾಕೆ ಈ ತರ ಅಂತ ಹೇಳಿ ತುಂಬಾ ವಿಷಯಗಳಿಗೆ ಕ್ವಶನ್ ಮಾಡ್ಕೋತಾರೆ. ಡೌಟ್ಗಳು ಕೂಡ ಇದೆ ಅವ್ರಿಗೆ. ಅಂಡ್ ಆಲ್ಸೋ is like ತುಂಬಾ ಜನನ ಇಂಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಅವ್ರ ಕಡೆಯಿಂದ ಅವ್ರಿಗೆ ಲವ್ ಬರ್ಬೇಕು ಅಥವಾ ಅವರು ಸ್ಟ್ಯಾಂಡ್ ತಗೊಂಡು ಇವರನ್ನ ಪ್ರೀತಿ ಮಾಡ್ಬೇಕು ಅಂತ ಹೇಳಿ ಇಂಪ್ರೆಸ್ ಮಾಡೋದ್ರಲ್ಲಿ ತುಂಬಾನೇ ಬ್ಯುಸಿ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. And also cup stand for emotional and love, ಓಕೆನಾ? ಇವರು ಕೆಲವೊಂದ್ಸರಿ ಪ್ರೀತಿ ಅನ್ನೋ ವಿಷಯಗಳು ಬಂದಾಗ ಎಮೋಷನಲ್ ಆಗುವಂಥದ್ದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಇವನು ತುಂಬಾನೇ ಲೈಕ್ ತುಂಬಾನೇ ಸೆನ್ಸಿಟಿವ್ ಆಗಿರುವಂತ ಒಂದು ಪರ್ಸನ್ ಆಗಿರ್ಬೋದು, ಬೇಗನೆ ಅವ್ರಿಗೆ ಏನಾದ್ರೂ ಹೇಳಿದ ತಕ್ಷಣ ತುಂಬಾ ಬೇಗ ಎಫೆಕ್ಟ್ ಆಗೋದು, ಈಸಿಯಾಗಿ ಅವರು ಹರ್ಟ್ ಆಗುವಂಥದ್ದು, ತಗೊಳ್ಳೋ ಅಂಥದ್ದು ಕಾಣಿಸ್ತಾ ಇದೆ. ಅಟ್ the same time ಇಲ್ಲಿ ಒಂದು ಸೋಲ್ಜರ್ ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಸೋಲ್ಜರ್ ಅಂದ್ರೆ ಒಂದು ಸೈನಿಕರು ಎಷ್ಟು ಧೈರ್ಯಶಾಲಿಗಳಾಗಿರ್ತಾರೆ, ಒಂದು ಲೈಕ್ ಯುನೋ ಅವ್ರಿಗೆ ಎಷ್ಟು ಸ್ಟ್ರೆಂತ್ ಇರುತ್ತೆ, ಆ ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಮಾತಾಡುವಂಥದ್ದು, ತುಂಬಾ ಎಲ್ಲರ ಜೊತೆ ಚೆನ್ನಾಗಿ ನೈಸ್ ಆಗಿ ಇರುವಂಥದ್ದು. And you know like you know one point ಅಲ್ಲಿ ಚೆನ್ನಾಗಿರ್ತಾರೆ, ಸ್ವಲ್ಪ ಟೈಮ್ ಆದ ತಕ್ಷಣ ಏಕ್ದಮ್ ರಿವರ್ಸ್ ಆಗುವಂಥದ್ದು, ಎಮೋಷನಲ್ ಮೂಮೆಂಟ್ ಅವರಿಗೆ. ತುಂಬಾ ಜನಗಳ ಮೇಲೆ ಲವ್ ಇಂಟ್ರೆಸ್ಟ್ ಇರೋದು ಕಾಣಿಸ್ತಾ ಇದೆ. ಒಂದಕ್ಕಿಂತ ಜಾಸ್ತಿ ಜನಗಳ ಮೇಲೆ ಲವ್ ಇಂಟ್ರೆಸ್ಟ್ ಇರುವಂತದ್ದು. ಅಟ್ the same time ಏನು ಈ ವ್ಯಕ್ತಿ ಎಕ್ಸ್ಪ್ರೆಸ್ ಮಾಡೋದ್ರಲ್ಲಿ ಹಿಂದೆ ಉಳ್ಕೊಳ್ಳುವಂಥದ್ದು. ಇಲ್ಲಿ ಫ್ಲರ್ಟಿಂಗ್ ಅನ್ನೋದು ತುಂಬಾ ಜಾಸ್ತಿ ನಡೀತಾ ಇದೆ. ಎಲ್ಲದನ್ನೂ ಮಾತಾಡ್ತಾರೆ, ಬಟ್ ಆಕ್ಷನ್ ತಗೊಳ್ಳುವಾಗ ಅವರು ಹಿಂದೇಟಾಗ್ತಾರೆ. ನೀವು ಇಷ್ಟ, ನೀವು ಬೇಕು, ನೀವೇ ನನ್ನ ಜೀವನ, ಈ ತರ ಎಲ್ಲ ಮಾತಾಡೋದು. ಬಟ್ ಯಾವಾಗ ಆಕ್ಷನ್ ತಗೊಳ್ಬೇಕು ಅಂತ ಅನ್ಕೊಳ್ತಾರೆ ಅವಾಗ ಝೀರೋ ಆಗ್ಬಿಡ್ತಾರೆ. ಫ್ಲರ್ಟಿಂಗ್, ಜಸ್ಟ್ ಮೆಸೇಜ್ ಮಾಡೋದು ಅಥವಾ ಕಾಲ್ ಮುಖಾಂತರ ಟೈಮ್ ಪಾಸ್ ಮಾಡೋದು, ಈ ತರ ಒಂದು ಆ, ಒಂಥರ ಪರ್ಸನಾಲಿಟಿ ಕಾಣಿಸ್ತಾ ಇದೆ. ಅಂಡ್ ತುಂಬಾ ಜನ ಅಂದ್ರೆ ಒಂದಕ್ಕಿಂತ ಜಾಸ್ತಿ ಲವ್ ಇಂಟ್ರೆಸ್ಟ್ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ನೈನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ನೈನ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಒಂದು ಫುಲ್ಫಿಲ್ಮೆಂಟ್ ಇರೋ ಅಂಥದ್ದು ಅಥವಾ ಸ್ಟೆಬಿಲಿಟಿ ಇರುವಂಥದ್ದು, ಹಣದ ಒಂದು ಫುಲ್ಫಿಲ್ಮೆಂಟ್ ಇರುವಂಥದ್ದು. ಲೈಕ್ ಯಾರೋ ಒಂದು ಫೆಮಿನೈನ್ ಎನರ್ಜಿ ಇವರ ಒಂದು ಜೀವನದಲ್ಲಿ ಫಿನಾನ್ಷಿಯಲಿ ಇವರಿಗೆ ಸಪೋರ್ಟ್ ಮಾಡ್ತಾ ಇರೋದು ಕಾಣಿಸ್ತಾ ಇದೆ. ಅಂದ್ರೆ ಲೈಕ್ ಏನೋ ಇವರಿಗೆ ಅವರ ಹತ್ರ ಆ ಒಂದು ಫೆಮಿನೈನ್ ಎನರ್ಜಿ ಲೇಡಿ ಹತ್ರ ಬಹಳಷ್ಟು ಹಣಕಾಸಿನ ವ್ಯವಸ್ಥೆ ಇದೆ. ಅವರು ಎಷ್ಟು ಹಣಕಾಸಿನ ವ್ಯವಸ್ಥೆ ಇದೆ ಅಂತ ಹೇಳಿದ್ರೆ ಅವರು ಅವ್ರ ಹತ್ರ ಇಟ್ಕೊಂಡು ಬೇರೆಯವ್ರಿಗೆ ಸಹಾಯ ಮಾಡುವಷ್ಟು ಹಣಕಾಸಿನ ವ್ಯವಸ್ಥೆ ಇದೆ ಅವ್ರ ಹತ್ರ. ಸೊ ಆ ತರ ಒಂದು ಪರ್ಸನ್ ಇಂದ ಈ ಒಂದು ವ್ಯಕ್ತಿಗೆ, ನಿಮ್ಮ ಪರ್ಸನ್ಗೆ ಏನಿದೆ ಅಲ್ವಾ, ನಿಮ್ಮ ಪರ್ಸನ್ ಏನಿದಾರಲ್ವಾ, ಅವರು ಹಣಕಾಸಿನ ಸಹಾಯನ ತಗೊಳ್ತಾ ಇರೋದು ಅಥವಾ ಅವ್ರ ಹತ್ರ ಅವರಿಗೆ ಬೇಕಾದಾಗ ಲೈಕ್ ಏನೋ ನನಗೆ ಹಣಕಾಸು ಬೇಕು ಅಥವಾ ನನಗೆ ಹೆಲ್ಪ್ ಬೇಕು ಅಂತ ಕೇಳ್ಕೊಳ್ಳೋದಿರ್ಬೋದು, ಅದನ್ನ ತಗೊಳ್ಳೋ ಅಂಥದ್ದು. ಈವನ್ ಆ ಲೇಡಿ ಅಥವಾ ಆ ಒಂದು ಫೆಮಿನಿನ್ ಎನರ್ಜಿ ಏನಿದ್ದಾರೆ ಅವರು ಕೂಡ ತುಂಬಾ ಹ್ಯಾಪಿಯಾಗಿ ಈ ಒಂದು ಪರ್ಸನ್ಗೆ ಹೆಲ್ಪ್ ಮಾಡೋದು, ಅವ್ರ ಹತ್ರ ಎಷ್ಟಿದೆ ಅಂದ್ರೆ ಅವರ ಸೇಫ್ಟಿಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಬಾಕಿ ಹಣ ಏನ್ ಎತ್ತಿಟ್ಕೊಂಡಿರ್ತಾರಲ್ಲ ಆ ಒಂದು ಹಣನ, ಅಂದ್ರೆ ಖರ್ಚಿಗೆ ಅಂತ ಎತ್ತಿಟ್ಕೊಂಡಿರುವಂತ ಹಣನ ಈ ಒಂದು ಪರ್ಸನ್ಗೆ ಸಹಾಯದ ರೂಪದಲ್ಲಿ ಕೊಡ್ತಾ ಇರುವಂತದ್ದು ಆಗ್ತಾ ಇದೆ. Because ಈ ಲೇಡಿ ಬಂದು ಫಿನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಆಗಿರೋದು ಕಾಣಿಸ್ತಾ ಇದೆ, ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರೋದು ಅಥವಾ ತುಂಬಾನೇ ಲೈಕ್ ಏನೋ ಅವರ ಒಂದು ಡಿಸಿಷನ್ ಅವರೇ ತಗೊಳ್ಳೋ ಅಂತ ಒಂದು ಪರ್ಸನ್ ಕೂಡ ಆಗಿರ್ಬೋದು. ಸೊ ಆ ಒಂದು ವ್ಯಕ್ತಿ ಈ ಒಂದು ಪರ್ಸನ್ಗೆ ಫಿನಾನ್ಷಿಯಲಿ ಹೆಲ್ಪ್ ಮಾಡ್ತಿರೋದು.
ಓಕೆನಾ? And at the same time ನಿಮ್ಮ ಒಂದು ಪರ್ಸನ್ಗೂ ಕೂಡ ಫಿನಾನ್ಷಿಯಲಿ ಸ್ಟೆಬಿಲಿಟಿ ಬೇಕು. ಲಕ್ಸುರಿ ಲೈಫ್ನ ತುಂಬಾ ಇಷ್ಟಪಡ್ತಾರೆ ಅಂತ ಅನ್ಸುತ್ತೆ. ಅವರಿಗೆ ಲಕ್ಸುರಿ ಅಥವಾ ಹಣಕಾಸು ಸಿಕ್ಕಿದ್ರೆ ತುಂಬಾ ಹ್ಯಾಪಿಯಾಗಿ ಫೀಲ್ ಮಾಡುವಂಥದ್ದು. ಅಂಡ್ ಇವ್ರ ಜೀವನದಲ್ಲಿ ಏನೋ ಒಂದು ಅಚೀವ್ ಮಾಡಬೇಕು ಅಂತ ಹೇಳಿ ಆ ಒಂದಷ್ಟು ಹಣಕಾ ಹಣಕಾಸಿಗೆ ಕೂಡ ಆಗ್ತಿರೋದಿರ್ಬೋದು, ಅಥವಾ ಬೇರೆಯವ್ರ ಹತ್ರ ಲೋನ್ ತಗೊಳ್ಳೋದು ಅಥವಾ ಇಸ್ಕೊಳ್ಳೋ ಅಂಥದ್ದು, ಆ ಥರ ಕೂಡ ನಡೀತಾ ಇದೆ ಅಂತ ಅನ್ಸುತ್ತೆ. ತುಂಬಾ ಕಂಫರ್ಟಬಲ್ ಆಗಿ ಲೈಫ್ ಲೀಡ್ ಮಾಡಬೇಕು, ತುಂಬಾ ಬ್ಯಾಲೆನ್ಸ್ಡ್ ಆಗಿರ್ಬೇಕು ಆ ಅಂತ ಹೇಳಿ ಬೇರೆಯವ್ರ ಹತ್ರ ಹಣಕಾಸಿನ ಒಂದು ವ್ಯವಸ್ಥೆನ ನೋಡ್ತಿರೋದು ಅಥವಾ ಹೆಲ್ಪ್ನ ತಗೊಳ್ಳೋ ಅಂಥದ್ದು, ಅದು ಕೂಡ ಇಲ್ಲಿ ನಡೀತಾ ಇರುವಂತ ಚಾನ್ಸಸ್ ಕೂಡ ಇದೆ. Because nine of pentacles ಬಂದ್ಬಿಟ್ಟು ಯಾವಾಗ್ಲೂ ಒಂದು ಫೆಮಿನೈನ್ ಎನರ್ಜಿ ತೋರಿಸುತ್ತೆ. ನಿಮ್ಮ ಒಂದು ಪರ್ಸನ್ ಏನಿದಾರಲ್ವಾ, ಅವರಿಗೆ ಒಂದಕ್ಕಿಂತ ಜಾಸ್ತಿ ಲವ್ ಇಂಟ್ರೆಸ್ಟ್ ಆಲ್ರೆಡಿ ಇದೆ ಅಂತ ನಾನು ಹೇಳಿದ್ದೀನಿ. ಸೊ ಅದ್ರಲ್ಲಿ ಯಾವುದೋ ಒಂದು ಫೆಮಿನೈನ್ ಎನರ್ಜಿ ಅವ್ರಿಗೆ ಫಿನಾನ್ಷಿಯಲಿ ಹೆಲ್ಪ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಇನ್ನು ಥರ್ಡ್ ಕಾರ್ಡು ಬಂದ್ಬಿಟ್ಟು ನೈಟ್ ಆಫ್ ಸೋರ್ಡ್ಸ್ ಬಂದಿದೆ. ಈ ನೈಟ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ನಿಮ್ಮ ಪರ್ಸನ್ ಪರ್ಸನಾಲಿಟಿನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮ್ಮ ಒಂದು ಪರ್ಸನ್ ಜೀವನದಲ್ಲಿ ಏನೋ ಒಂದು ಮಾಡ್ಬೇಕಂತ ಒಂದು ಮಿಷನ್ ಅಥವಾ ಗೋಲ್ನ ಸೆಟ್ ಮಾಡ್ಕೊಂಡಿದ್ದಾರೆ. ಸೊ ಆ ಒಂದು ವಿಷಯದ ಸಲುವಾಗಿ ಬಹಳಷ್ಟು ವರ್ಕ್ ಮಾಡ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಆ ಒಂದು ವಿಷಯನ ಆಗ್ಲೇಬೇಕು ಅಂತ ಹೇಳಿ ಅವರು is ready to fight, fighting energy ಕೂಡ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಇವ್ರ ಜೀವನದಲ್ಲಿ ಯಾವಾಗ್ಲೂ ಏನಾದ್ರೂ ಪಡ್ಕೋಬೇಕು ಅಂದ್ರೆ ಅವ್ರಿಗೆ ಅಷ್ಟು ಈಸಿಯಾಗಿ ಸಿಗಲ್ಲ ಅಂತ ಅನ್ಸುತ್ತೆ. ಅವರು ಫೈಟ್ ಮಾಡಿ ಅಥವಾ ಬ್ಯಾಟಲ್ ಮಾಡಿನೇ ಪಡ್ಕೋಬೇಕು ಅಂತ ಅನ್ಸುತ್ತೆ. ಎಕ್ಸ್ಪೆಷಲಿ ವರ್ಕ್ ಪ್ಲೇಸ್ ಅಲ್ಲಿ ಆಗಿರ್ಬೋದು, ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ಕೆಲವೊಂದು ವಿಷಯಗಳು ಇವರಿಗೆ ಸಡನ್ ಆಗಿ ಗೊತ್ತಾಗ್ಬಿಡುತ್ತೆ. ಅವಾಗ ಸ್ಟ್ರೆಸ್ಫುಲ್ ಆಗ್ತಾರೆ. ಆಮೇಲೆ ಯಾವ್ದಾದ್ರು ಒಂದು ವಿಷಯ ಬೇಕು ಅಂದ್ರೆ ಬೋನಸ್ ಬೇಕು ಅಥವಾ ಜಾಬ್ ಇನ್ಕ್ರಿಮೆಂಟ್ ಬೇಕು ಅಥವಾ ಜಾಬ್ ಪರ್ಮನೆಂಟ್ ಆಗ್ಬೇಕು ಅಥವಾ ಈ ತರ ಪರ್ಸನ್ ನನ್ಗೆ ಬೇಕು ಅಂತ ಹೇಳಿದ್ರೆ ಅವರ ಲೈಫಲ್ಲಿ ಅಷ್ಟು ಈಸಿಯಾಗಿ ಅದೆಲ್ಲ ನಡೆಯಲ್ಲ. ತುಂಬಾನೇ ಜಾಸ್ತಿ ಫೈಟ್ ಮಾಡ್ಬೇಕಾಗತ್ತೆ, ಅದ್ರ ಪರವಾಗಿ ಸ್ಟ್ಯಾಂಡ್ ತಗೊಂಡು ನಿಂತ್ಕೋಬೇಕಾಗತ್ತೆ. ಈ ಒಂದು ಅವರು ಲೈಕ್ ಏನೋ ಆ ಒಂದು ಪಾರ್ಟ್ ಆಗಿಲ್ಲ ಅಂದ್ರು ಅದಕ್ಕೋಸ್ಕರ ಫೈಟ್ ಮಾಡ್ಬೇಕಾಗಿಲ್ಲ ಅಂದ್ರು ಫೈಟ್ ಮಾಡುವಂತ ಪರಿಸ್ಥಿತಿಗಳು ಬರತ್ತೆ, ಆ ತರ ಕ್ರಿಯೇಟ್ ಆಗತ್ತೆ. ಸೊ ಏನೇ ಬೇಕು ಅಂದ್ರೆ ಜೀವನದಲ್ಲಿ ಏನೇ ಪಡ್ಕೋಬೇಕು ಅಂದ್ರೂ ಈ ಪರ್ಸನ್ ಫೈಟ್ ಮಾಡ್ಲೇಬೇಕು. ಅಂಡ್ ಆಲ್ಸೋ ಈ ಒಂದು ಫೈಟಿಂಗ್ ಎನರ್ಜಿ ಏನಿದೆಯಲ್ಲ, ಇದು ಒಂದು ಸಿಚುವೇಶನಲ್ ಕಾರ್ಡು. ಸದ್ಯದ ಪರಿಸ್ಥಿತಿಲಿ ಈ ವ್ಯಕ್ತಿ ತನಗೆ ಏನ್ ಬೇಕು ಅದನ್ನ ಪಡ್ಕೊಳ್ಳೋದಕ್ಕೆ ತುಂಬಾನೇ ಜಗಳಗಳಾಗ್ತಿರ್ಬೋದು ಅಥವಾ ಲೈಕ್ ಕೀಪ್ ಆನ್ ಫೈಟಿಂಗ್. ಅದ್ ಬೇಕು ಅಂದ್ರೆ ಅದ್ರ ಸಲುವಾಗಿ ವರ್ಕ್ ಮಾಡ್ಬೇಕು, ಇಲ್ಲಾಂದ್ರೆ ಅದ್ ಸಲುವಾಗಿ ಕಾಂಪಿಟೇಷನ್ ಇರ್ಬೋದು, ಅದ್ರ ಸಲುವಾಗಿ ತುಂಬಾ ಜನ ವರ್ಕ್ ಮಾಡ್ತಿರ್ಬೋದು. ಇವರು ಕೂಡ ಅದ್ರಲ್ಲಿ ಒಬ್ರು ಆಗಿ ನನಗೂ ಬೇಕು ಅಂತ ಹೇಳಿ ವರ್ಕ್ ಮಾಡುವಂಥದ್ದು. ಸೊ ಈ ತರ ಒಂದು ಪರ್ಸನಾಲಿಟಿ ಕಾಣಿಸ್ತಾ ಇದೆ. ತುಂಬಾನೇ ಡಿಟರ್ಮ್ ಆಗಿ ವರ್ಕ್ ಮಾಡ್ತಾ ಇರೋದು, ಒಂದು ಮಿಷನ್ ಅಥವಾ ಗೋಲ್ನ ಸೆಟ್ ಮಾಡ್ಕೊಂಡು, ಇಲ್ಲಪ್ಪ ಎಲ್ಲರೂ ಜೀವನದಲ್ಲಿ ಹಿಂಗಿದ್ದಾರೆ, ನಾನು ಹಿಂಗೆ ಇರ್ಬೇಕು, ನನ್ಗೆ ಇಷ್ಟು ಇದ್ರೇನೆ ನನಗೆ ರೆಸ್ಪೆಕ್ಟ್ ಸಿಗುತ್ತಾ, ಅಥವಾ ನನ್ನ ಒಂದು ಸ್ಟೇಟಸ್ನ ನಾನು ಇಂಪ್ರೂವ್ ಮಾಡ್ಕೋಬೇಕು, ಅಥವಾ ನಾನು ಇದೇ ತರ ಇದ್ರೆ ನಡೆಯಲ್ಲ ನನ್ನ ಜೀವನ, ನಾನು ಒಂದು ನನ್ನ ಲೈಫ್ನ ಒಂದ್ ಸ್ಟೇಜಿಗೆ ತಗೊಂಡು ಹೋಗ್ಬೇಕು, ಅದರಿಂದ ನನ್ನ ಜೀವನದಲ್ಲಿ ಒಂದಷ್ಟು ಇಂಪ್ರೂವ್ಮೆಂಟ್ ಬರ್ಬೇಕು ಅಂತ ಹೇಳಿ ಈ ಪರ್ಸನ್ ಏನೋ ಒಂದು ಗೋಲ್ನ ಸೆಟ್ ಮಾಡ್ಕೊಂಡಿದ್ದಾರೆ. ಅದ್ರ ಸಲುವಾಗಿ ತುಂಬಾನೇ ವರ್ಕ್ ಮಾಡ್ಬೇಕು. ಅಂಡ್ ಆಲ್ಸೋ ಅವರು ಈ ವರ್ಕ್ನ, ಈ ಒಂದು ಗುರಿ ಏನ ಇಟ್ಕೊಂಡಿದಾರಲ್ಲ ಅದನ್ನ ಅಕಂಪ್ಲಿಷ್ಮೆಂಟ್ ಮಾಡ್ಬೇಕು, ಅಂದ್ರೆ ಅದನ್ನ ಪರಿಪೂರ್ಣ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ಒಂದು ಗೋಲ್ನ ಸೆಟ್ ಮಾಡ್ಕೊಂಡಿದ್ದಾರೆ. ತುಂಬಾನೇ ಜಾಸ್ತಿ ಒಂಥರ ಸ್ಟಬ್ಬನ್ ಎನರ್ಜಿ, ಸ್ಟಬ್ಬನ್ ಎನರ್ಜಿ ಅನ್ನೋದಕ್ಕಿಂತ ಹಠಮಾರಿ, ನಾನು ಇದನ್ನ ಅನ್ಕೊಂಡಿದೀನಿ, ಇದು ನಾನು ಮಾಡ್ಲೇಬೇಕು, ಇದಕ್ಕೆ ಎಷ್ಟೇ ಕಷ್ಟ ಆದ್ರೂ ನಾನು ಕೈ ಬಿಡಲ್ಲ, ಇದು ನಾನು ಮಾಡೇ ಮುಗಿಸ್ತೀನಿ ಅನ್ನೋ ಒಂದು ಎನರ್ಜಿ ಕೂಡ ಕಾಣಿಸ್ತಾ ಇದೆ ಇಲ್ಲಿ. ಅಂಡ್ ಈ ಕೆಲಸ ಅಥವಾ ಅವ್ರ ಗುರಿಗಳು ಏನ್ ಇಟ್ಕೊಂಡಿದಾರಲ್ಲ ಅದು ಬಂದ್ಬಿಟ್ಟು ಆ ಕೆಲಸಗಳನ್ನ ಮಾಡುವಾಗ ಒಂದಷ್ಟು ಸತ್ಯಗಳು, ಸಡನ್ ಟ್ರೂತ್ಗಳು ಅಥವಾ ಏನೋ ಏನೋ ಒಂದೊಂದು ವಿಷಯಗಳೆಲ್ಲ ಸಡನ್ ಆಗಿ ಬಂದ್ಬಿಡತ್ತೆ ಅವ್ರ ಕಣ್ಮುಂದೆ. ಅವಾಗ ಲೈಕ್ ಏನೋ ಅವಾಗ ಒಂದ್ ಸ್ವಲ್ಪ ಸ್ಟ್ರೆಸ್ ಆಗತ್ತೆ ಅವ್ರಿಗೆ, ಏನಪ್ಪಾ ನಾನು ಹಿಂಗ್ ಅನ್ಕೊಂಡಿರ್ಲಿಲ್ಲ ಇದಾಯ್ತಲ್ಲ ಅಂತ ಹೇಳಿ. ಬಟ್ ಸ್ಟಿಲ್ ಆ ವ್ಯಕ್ತಿ ಅದ್ರ ಸಲುವಾಗಿ ವರ್ಕ್ ಮಾಡ್ತಾ ಇರೋದು ಅಥವಾ ಫೈಟ್ ಮಾಡ್ತಿರೋದು ಕೂಡ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಜಡ್ಜ್ಮೆಂಟ್ ಬಂದಿದೆ. ಸೊ ನೋಡೋಣ ಜಡ್ಜ್ಮೆಂಟ್ ಕಾರ್ಡ್ ಅಲ್ಲಿ ಏನ್ ಬರುತ್ತೆ ಅಂತ ಹೇಳಿ. ಸೊ ಜಡ್ಜ್ಮೆಂಟ್ ಕಾರ್ಡ್ ಬಂದ್ಬಿಟ್ಟು ಲೈಕ್ ಏನು ಕಾರ್ಮಿಕ್ ಕರ್ಮನ ರೆಪ್ರೆಸೆಂಟ್ ಮಾಡುವಂತ ಒಂದು ಕಾರ್ಡು. ಸದ್ಯದ ಪರಿಸ್ಥಿತಿಲಿ ಈ ಒಂದು ವ್ಯಕ್ತಿ ಏನಿದಾರಲ್ಲ ಅವರು ಲೈಕ್ ಏನು ಎಲ್ಲ ಸೆಲ್ಫ್ ಎವಾಲ್ಯೂಯೇಷನ್ ಮಾಡ್ಕೊಳ್ತಾ ಇರೋದು, ಅವರು ಏನು ಅಂತ ಅವರು ಡೀಪ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಾ ಇರೋದು, ಕೆಲವೊಂದು ವಿಷಯಗಳನ್ನ ಹಿಡಿದಿಟ್ಕೊಳಕ್ಕಾಗ್ಲಿಲ್ಲ ಅಂದ್ರೆ ಅದನ್ನ let go ಮಾಡ್ತಾ ಇರೋದು, ಅವರ ಜೀವನದಲ್ಲಿ ಒಂದು ಮೈಲ್ ಸ್ಟೋನ್ ಅಂತ ಏನ್ ಬರುತ್ತಲ್ಲ ಅದು ಇವಾಗ ಅಟ್ ಪ್ರೆಸೆಂಟ್ ನಡೀತಾ ಇರುವಂತದ್ದು ಆಗ್ತಾ ಇದೆ. ಅಂಡ್ ಅವ್ರು ಏನು ವರ್ಕ್ ಮಾಡ್ತಿದ್ದಾರೆ ಅದು ಆಲ್ಮೋಸ್ಟ್ ಆಗೋ ತರ, ಅಥವಾ ಅವ್ರು ಏನು ಗುರಿಗಳು ಇಟ್ಕೊಂಡಿದ್ದಾರೆ ಅದು ಆಲ್ಮೋಸ್ಟ್ ಆಗ್ತಾ ಇರೋ ತರ ಕಾಣಿಸ್ತಾ ಇದೆ. ಅವರು ಇನ್ನರ್ ಕಾಲಿಂಗ್ ಅಥವಾ ಪಾಸ್ಟ್ ಅಲ್ಲಿ ಏನೇನಾಗಿತ್ತು ಅದಕ್ಕೆಲ್ಲ ಇವಾಗ ಕುತ್ಕೊಂಡು ಸಮಾಧಾನವಾಗಿ ಅವರ ಮನ್ಸೊಳಗಡೆನೆ ಪ್ರಶ್ನೆ ಹಾಕೊಂಡು ಇದು ಕರೆಕ್ಟಾ, ನಾನ್ ಮಾಡಿದ್ ಸರಿನಾ, ಇದನ್ನ ಮಾಡ್ಬೋದಾ ಅಂತ ಹೇಳಿ ಇವಾಗ ಅವರಿಗೆ ಇನ್ನರ್ ಅಟೆಂಡ್ ಆಗ್ತಾ ಇದೆ, ಇನ್ನರ್ ಕಾಲ್ ಅಟೆಂಡ್ ಮಾಡ್ತಾ ಇದೆ ಅಂತ ಹೇಳ್ತಾರಲ್ಲ ಆ ತರ. ಸೊ ಅವ್ರು ಇವಾಗ ಎಲ್ಲ ಎವಾಲ್ಯೂಯೇಷನ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಮೊದ್ಲು ಏನೇನ್ ಮಾಡಿದ್ರು ಅದೆಲ್ಲ ಲೈಕ್ ಏನೋ ಗಾಳಿಲಿ ಡಿಸಿಷನ್ ತಗೊಂಡಿರೋದು ಅಥವಾ ಬಿಟ್ಟಿರುವಂತದ್ದು ಅಥವಾ ಏನೋ ಒಂದು ಉಲ್ಟಾ ಸೀದಾ ಆಗಿರುವಂತದ್ದು. ಬಟ್ ಇವಾಗ ಈ ವ್ಯಕ್ತಿಗೆ ಟೈಮ್ ತುಂಬಾ ಬುದ್ಧಿ ಕಲ್ಸಿರ್ಬೋದು ಅಥವಾ ಜೀವನದಲ್ಲಿ ತುಂಬಾ ತಾಳ್ಮೆ ಬಂದಿರುವಂತದ್ದು ಆಗಿದೆ. ಸೊ ಅದಕ್ಕೆ ಈ ವ್ಯಕ್ತಿ ತನ್ನನ್ನ ತಾನು ಡೀಪ್ ಆಗಿ ಇನ್ನೂ ಡೀಪರ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಾ ಇರೋದು ಕಾಣಿಸ್ತಾ ಇದೆ ಇಲ್ಲಿ. ಎಕ್ಸ್ಪೆಷಲಿ ರಿಲೇಶನ್ಶಿಪ್ ಈ ವ್ಯಕ್ತಿ ಜೀವನದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡ್ತಾ ಇದೆ. ಸೊ ಅಂಡ್ ಆಲ್ಸೋ ಈ ವ್ಯಕ್ತಿ ಸೆಲ್ಫ್ ಇವ್ಯಾಲ್ಯೂಯೇಷನ್ ಮಾಡ್ಕೊಳ್ತಾ ಇದ್ದಾರೆ. ಅಂಡ್ ಓಕೆ, ನನಗಾಗಿಲ್ಲ ಇದನ್ನ ಇಟ್ಕೊಳ್ಳೋದಕ್ಕೆ ಅಂತ ಹೇಳಿದ್ರೆ ನಾನು let go ಮಾಡೋದಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿ ದೇವರಿಗೆ ಎಲ್ಲದನ್ನು ಬಿಡ್ತಾ ಇರೋದು ಕಾಣಿಸ್ತಾ ಇದೆ. ತುಂಬಾನೇ ಜಾಸ್ತಿ ಲೈಕ್ ಏನು ಡಿಸಿಷನ್ ಮೇಕ್ ಮಾಡುವಾಗ ಅವರ ಜೀವನದಲ್ಲಿ ಒಂದಷ್ಟು ಬದಲಾವಣೆಗಳಾಗ್ತಾ ಇರುವಂಥದ್ದು, ಅವರ ಜೀವನದ ದಾರಿಗಳನ್ನ ತುಂಬಾ ಚೂಸ್ ಮಾಡಿ ಲೈಕ್ ಏನೋ ಚಾಯ್ಸ್ ಮಾಡ್ತಾ ಇದ್ದಾರೆ. ಅಂದ್ರೆ ಈ ದಾರಿಲಿ ಹೋದ್ರೆ ಸರಿ ಇರತ್ತಾ, ಈ ದಾರಿಲಿ ಹೋದ್ರೆ ನನ್ಗೆ ಒಳ್ಳೇದಾಗತ್ತಾ, ನಂಗೆ ಸೇಫ್ ಆಗಿರತ್ತಾ, ಈ ತರ ತುಂಬಾ ಅಂದ್ರೆ ತುಂಬಾ ಥಿಂಕ್ ಮಾಡಿ ಡಿಸಿಷನ್ ತಗೊಳ್ತಾ ಇರೋದು. ಅಂಡ್ ಆಲ್ಸೋ ಅವ್ರ ಜೀವನದಲ್ಲಿ ಒಂದಷ್ಟು ಕಷ್ಟಕರ ಕಾಲ ಟೈಮ್ ಅಂತ ಹೇಳ್ಬೋದು. ಇದು ತುಂಬಾ ಒಂದ್ ಸ್ವಲ್ಪ ಹಾರ್ಡ್ ಟೈಮ್ ಅಂತ ಹೇಳ್ತಾರಲ್ಲ, ಆ ತರ ಟೈಮ್ ಕೂಡ ನಡೆಯುವಂಥದ್ದು ಇಲ್ಲಿ ಹೋಗ್ತಾ ಇದೆ. ಅಂಡ್ ಆಲ್ಸೋ ಈ ವ್ಯಕ್ತಿ ಇನ್ನೇನು ಎಲ್ಲ ಆಗುವಂಥದ್ದೇ ಇದೆ ಅಂತ ಹೇಳಿ ಫೀಲ್ ಮಾಡ್ತಾ ಇದ್ದಾರೆ. ಅದು ಕೂಡ ಆಗುವಂಥದ್ದು ಕಾಣಿಸ್ತಾ ಇದೆ ಇಲ್ಲಿ. ಇನ್ನು ಫಿಫ್ತ್ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ವಾಂಡ್ಸ್ ಬಂದಿದೆ. ಅಂಡ್ ಆಲ್ಸೋ ಜಡ್ಜ್ಮೆಂಟ್ ಅಲ್ಲಿ ಇನ್ನೊಂದು ವಿಷಯಗಳನ್ನ ಹೇಳ್ತೀನಿ. ಅಂಡ್ ಈ ವ್ಯಕ್ತಿ ತುಂಬಾ ಹೊಸ ಹೊಸ ವಿಷಯಗಳನ್ನ, ಹೊಸ ರಿಲೇಶನ್ಶಿಪ್ಗಳನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ, ಎಕ್ಸ್ಪೆಕ್ಟ್ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಅಂಡ್ ಏನೋ ಕಂಟಿನ್ಯೂ ಇವರು ಮೋಟಿವೇಶನ್ ಮಾಡ್ಕೊಂಡು ನಾನು ಗ್ರೋತ್ ಆಗ್ಬೇಕು, ನಾನು ಗ್ರೋ ಆಗ್ಬೇಕು ಅಂತ ಹೇಳಿ ಗ್ರೋತ್, ಆ ಗ್ರೋತ್ ಕಡೆನೆ ತುಂಬಾ ಜಾಸ್ತಿ ಜಾಬ್ ಇರ್ಬೋದು ಅಥವಾ ಅವರ ಒಂದು ಗ್ರೋತ್ ಕಡೆ ತುಂಬಾ ಜಾಸ್ತಿ ಆ, ಗಮನ ವಹಿಸ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ವಾಂಡ್ಸ್ ಬಂದಿದೆ. ನೈಟ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಅವ್ರ ಜೀವನದಲ್ಲಿ ತುಂಬಾನೇ ಪ್ಯಾಷನ್ ನ ಇಟ್ಕೊಂಡಿದ್ದಾರೆ, ತುಂಬಾ ಆಂಬಿಷನ್ಸ್ ನ ಸೆಟ್ ಮಾಡಿ ಇಟ್ಕೊಂಡಿದ್ದಾರೆ. And also knight of wands ಬಂದ್ಬಿಟ್ಟು ಒಂದು ಫೈರ್ ಎಲಿಮೆಂಟ್ಸ್ ನ ತೋರಿಸ್ತಾ ಇದೆ. ಫೈರ್ ಎಲಿಮೆಂಟ್ಸ್ ಅಂದ್ರೆ ಒಂಥರ ಫೈರ್ ತರ ವರ್ಕ್ ಮಾಡುವಂತದ್ದು, ಆ ತರ ಒಂದು ಲೈಕ್ ಏನೋ ಆ ಒಂದು ಎನರ್ಜಿನ ಹೋಲ್ಡ್ ಮಾಡ್ಕೊಂಡು ವರ್ಕ್ ಮಾಡ್ತಿರುವಂತದ್ದು ಕಾಣಿಸ್ತಾ ಇದೆ ಇಲ್ಲಿ. ಅಂಡ್ ಡೆಫಿನೆಟ್ಲಿ ಈ ಈ ಹ್ಯಾಸ್ ಸಮ್ ಡಿಸೈರ್, ಅಂದ್ರೆ ಈ ಪರ್ಸನ್ಗೆ ಒಂದಷ್ಟು ಆಸೆಗಳಿದಾವೆ, ನ್ಯೂ ಐಡಿಯಾಸ್ಗಳಿದಾವೆ, ಏನೋ ಒಂದು ಕಂಟ್ರೋಲಿಂಗ್ ಏನೋ ಅವರಿಗೆ ಅವ್ರನ್ನ ಕಂಟ್ರೋಲ್ ಮಾಡ್ಕೊಳೋ ಎನರ್ಜಿ ಕೂಡ ಇದೆ. ಅಂಡ್ ಆಲ್ಸೋ ಅವ್ರು ಏನು ನಡೀತಾ ಇದಾರಲ್ಲ, ಏನು ಗುರಿ ಸೆಟ್ ಮಾಡ್ಕೊಂಡು ಕೆಲಸ ಮಾಡ್ತಿದಾರಲ್ಲ, ಅದು ಪ್ರಾಪರ್ ಆಗಿ ಆ ಒಂದು ರಸ್ತೆ ಪ್ರಾಪರ್ ಆಗಿದೆ, ಅವ್ರು ಏನ್ ಚೂಸ್ ಮಾಡಿದ್ದಾರೆ ಅಚೀವ್ ಮಾಡೋದಕ್ಕೆ ಅದು ಕರೆಕ್ಟ್ ಆಗಿದೆ. ಕೆಲವೊಂದು ಅವರ ಕನಸುಗಳು ನನಸಾಗುವಂಥದ್ದು ಎಸ್ ಅಂತ ಇಲ್ಲಿ ತೋರಿಸ್ತಾ ಇದೆ. ಅಂಡ್ ನೀವೇನಾದ್ರೂ ಲೈಕ್ ಏನೋ ಈ ಪರ್ಸನ್ ರೀಚ್ ಆಗ್ಬೇಕು ಅಥವಾ ಈ ಪರ್ಸನ್ ನನಗೆ ಮಾತಾಡಿಸ್ತಾರ, ಮತ್ತೆ ಕಮ್ ಬ್ಯಾಕ್ ಮಾಡ್ತಾರಾ ಅಥವಾ ಮೆಸೇಜಸ್ ಕಾಲ್ಸ್ಗಳೇನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ ಅಂತ ಹೇಳಿದ್ರೆ ಇಲ್ಲಿ ಒಂದು ಒಂದಷ್ಟು ಪರ್ಸೆಂಟ್ ಎಸ್ ಅಂತ ಹೇಳಿ ತೋರಿಸ್ತಾ ಇದೆ. ಪರ್ಸನ್ ತುಂಬಾ ಇವಾಗ ಡೀಪರ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾ ಇರೋದ್ರಿಂದ ಅಥವಾ ಆವಾಗ ಹಿಂದೆ ನಡೆದಿರುವಂತದ್ದು ಘಟನೆಗಳ ಬಗ್ಗೆ ಎಲ್ಲ ಕೂತ್ಕೊಂಡು ಯೋಚನೆ ಮಾಡ್ತಿರೋದು ಅಥವಾ ತನ್ನನ್ ತಾನು ಇವ್ಯಾಲ್ಯೂಯೇಷನ್ ಮಾಡ್ಕೊಳ್ತಾ ಇರೋದ್ರಿಂದ ಇವಾಗ ಇವ್ರ ಪರ್ಸನ್ ಜೀವನದಲ್ಲಿ ಹಳೆ ಪರ್ಸನ್ಸ್ ಅಥವಾ ಯಾರ್ಯಾರು ಅವರ ಎಕ್ಸ್ ಎಲ್ಲ ಇದ್ರು ಅಥವಾ ಪರ್ಸನ್ಸ್ ಎಲ್ಲ ಇದ್ರು, ಅವರಿಗೆ ಲೈಕ್ you know ಅವ್ರೇನಾದ್ರು ಮಾತಾಡ್ಸಿದ್ರೆ ಇವರು ಮಾತಾಡುವಂತ ಚಾನ್ಸಸ್ ಕೂಡ ತುಂಬಾ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು ಅಂದ್ರೆ ನಿಮ್ ಕಡೆಯಿಂದ ಆಕ್ಷನ್ ತಗೊಳ್ಬೋದು ಅಥವಾ ಲೈಕ್ you know ಮಾತಾ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲಾದ್ರು ಸಿಕ್ಕಿದ್ರೆ ಮಾತಾಡ್ಸೋದಕ್ಕೂ ಕೂಡ ಟ್ರೈ ಮಾಡ್ಬೋದು. ಆದ್ರೆ ಪ್ರಾಪರ್ ಆಗಿ ಆಕ್ಷನ್ ತಗೊಳ್ಳಿ, then only ಈ ಪರ್ಸನ್ ನಿಮ್ ಜೊತೆ ಮಾತಾಡೋವಂತ ಚಾನ್ಸಸ್ ಜಾಸ್ತಿ ಇದೆ. ತುಂಬಾ ಒಂದು ಆಸ್ಪಿಷಿಯಸ್ ಕಾರ್ಡು ಅಂದ್ರೆ ತುಂಬಾ ಒಂದು ಪವಿತ್ರವಾದ ಕಾರ್ಡ್ ಅಂತ ಹೇಳ್ತಾರಲ್ಲ, ಜೀವನದಲ್ಲಿ ಎಲ್ಲದಕ್ಕೂ ಎಸ್ ಅಂತ ಬರುವಂತ ಕಾರ್ಡ್ ಇದು. ಡೆಫಿನೆಟ್ಲಿ ಈ ಒಂದು ಪರ್ಸನ್ ಏನಾದ್ರು ಡಿಫ್ರೆಂಟ್ ಕಂಪನಿ, ಡಿಫ್ರೆಂಟ್ ಜಾಗಗಳಲ್ಲಿ ಹೋಗಿ ಕೆಲಸ ಮಾಡುವಂತಹ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಕಂಪನಿನ ಚೇಂಜ್ ಮಾಡ್ಕೊಂಡು ಹೋಗುವಂತ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಅಂಡ್ ಯಾರಾದ್ರೂ ಇವ್ರಿಗೆ ಮತ್ತೆ ಕ್ಷಮೆ ಕೇಳಬೇಕು ಅಥವಾ ಇವನು ಈ ಪರ್ಸನ್ ಜೊತೆ ಮತ್ತೆ ಮಾತಾಡ್ಕೊಂಡು ಆಗಿರೋ ಜಗಳಗಳನ್ನೆಲ್ಲ ಲೈಕ್ ಇವನು ಅದಕ್ಕೊಂದು ಆ, ಈ ತರ ಆಗ್ಬಾರ್ದಿತ್ತು ಅಂತ ಏನಾದ್ರು ಕನ್ಕ್ಲೂಷನ್ಗೆ ಅಥವಾ ಅವ್ರ ಜೊತೆ ಸಮಾಧಾನಕರವಾಗಿ ಮಾತಾಡಿ ಸಾರಿ ಕೇಳಬೇಕು ಅಥವಾ ಆ ಒಂದು ವಿಷಯನ ಸಾರ್ಟ್ ಔಟ್ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಇದೊಂದು ಗುಡ್ ಟೈಮ್ ಅನ್ಸುತ್ತೆ. Because ಅವರು ಕೂಡ ಎಸ್ ಅನ್ನೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ನನ್ನ ಕಡೆಯಿಂದನೂ ತಪ್ಪಾಯ್ತು, ನಾನು ಸ್ವಲ್ಪ ಟೈಮ್ ತಗೊಂಡು ಅಥವಾ ಪ್ರತ್ಯಕ್ಷವಾಗಿ ಕಂಡು ಪ್ರಮಾಣಿಸಿ ನೋಡ್ಬೇಕಾಗಿತ್ತು, ಆ ತರ ಕೆಲಸಗಳನ್ನು ನಾನು ಮಾಡ್ಬೇಕಿತ್ತು, ನಾನು ಮಾಡ್ಲಿಲ್ಲ ಅಂತ ಹೇಳಿ ಹೇಳುವಂತ ಚಾನ್ಸಸ್ ತುಂಬಾನೇ ಜಾಸ್ತಿ ಇದೆ. ಅಂಡ್ ಈ ಪರ್ಸನ್ ಗೋಲ್ ಓರಿಯೆಂಟೆಡ್, ತುಂಬಾ ಗೋಲ್ ಕಡೆ ಕೆಲಸ ಮಾಡ್ತಿದ್ದಾರೆ. At the same time travel lover ಕೂಡ ಆಗಿದ್ದಾರೆ. ಓಕೆನಾ? ಹೋಪ್ಫುಲಿ ಈ ಒಂದು ರೀಡಿಂಗ್ ನಿಮಗೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಇಷ್ಟ ಆಯ್ತು ಅಂತ ಅನ್ಕೊಂಡು ಇವತ್ತಿನ ರೀಡಿಂಗ್ ನ ನಾನು ಮುಗಿಸ್ತಾ ಇದ್ದೀನಿ. ಅಂಡ್ ಯಾರಿಗೆಲ್ಲ ವಿಡಿಯೋ ರೆಸೊನೇಟ್ ಆಯ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರಿಗೆ ಪರ್ಸನಲ್ ರೀಡಿಂಗ್ ಬೇಕೋ ಅವರಿಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ ಕಾಂಟ್ಯಾಕ್ಟ್ ಡೀಟೇಲ್ಸ್ ನ ಕೊಟ್ಟಿದ್ದೀನಿ. ಮುಂದಿನ ಒಂದು ರೀಡಿಂಗ್ ಅಲ್ಲಿ ಸಿಗೋಣ. Until that keep watching triple seven Kannada tarot reading. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಮತ್ತೆ ಮುಂದಿನ ಒಂದು ರೀಡಿಂಗ್ ಅಲ್ಲಿ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್ ಅಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.